ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಅಹಂಕಾರದಿಂದ ಬಿಡುಗಡೆ ಹೇಗೆ ಸಾಧ್ಯ? ಅಹಂಕಾರ ಅಂದ್ರೇನು? ಈ ಅಹಂಕಾರ ನಮಗೆ ಯಾವ ರೀತಿ ಕಾಟ ಕೊಡ್ತೈತೆ? ಅಥವಾ ಈ ಅಹಂಕಾರದಿಂದ ಬಿಡುಗಡೆ ಸಾಧ್ಯವಿದೆಯಾ? ಅಥವಾ ಅಹಂಕಾರ ಏನಾದ್ರು ನಿಜ ಇದೆಯಾ, ನಿಜ ಇಲ್ವೋ? ಇದ್ರ ಬಗ್ಗೆ ವಿಚಾರ ಮಾಡೋಣ. ನೋಡಿ, ಸಾಮಾನ್ಯವಾಗಿ ಅಹಂಕಾರದ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ಇವನು ತುಂಬ ಅಹಂಕಾರದಿಂದ ವರ್ತನೆ ಮಾಡ್ತಾ ಇದ್ದಾನಪ್ಪ, ಇವನು ಅಹಂಕಾರಿ ಹ್ಞೂ ಅಂತ ನಾವು ಹೇಳ್ತೀವಿ. ಅವನು ಅವನು ಅಹಂಕಾರಿ, ಹಾಂ, ಅಥವಾ ನೀನೇ ಅಹಂಕಾರಿ, ಹೀಗೆ ನಾನಾ ರೀತಿ ಅಹಂಕಾರನ ನಾವು ಬಗ ಬಗ್ಗೆ ಮಾತಾಡ್ತಾ ಇರ್ತೀವಿ. ಅದೇನು ಅಹಂಕಾರ ಅಂದರೆ ಏನು ಅಂತ ನಾವು ಪ್ರಶ್ನೆ ಮಾಡ್ಕೊಬೇಕು. ನೋಡಿಯಪ್ಪ, ಅಹಂಕಾರ ಅಹಂಕಾರ ಕಾರ ಆಕಾರ, ಅಹಂಕಾರ ಅಂದರೆ ಆಕಾರದಲ್ಲಿ ಆಕಾರ, ಅಹಂಕಾರ ಆಕಾರ, ಈ ಈ ಇದನ್ನು ನಾವು ವಿಚಾರ ಮಾಡೋಣ. ಆಕಾರದಲ್ಲಿ ಗುರುತಿಸ್ಕೊಳ್ಳೋದು, ರೂಪಗಳಲ್ಲಿ ಗುರುತಿಸ್ಕೊಳ್ಳೋದು ಅಹಂಕಾರ. ಏನಪ್ಪ ಅಹಂಕಾರ ಅಂದರೆ, ಅವನು ನಿಜವಲ್ದಿದ್ದನ್ನ ನಿಜ ಅನ್ಕೊಳೋದು, ನಿಜ ಅನ್ಕೊಳೋದು ಒಂದು, ಬದಲಾಗ್ತಿರೋ ವಿಚಾರಗಳಲ್ಲಿ ಬದಲಾಗ್ತಿರೋದ್ರಲ್ಲಿ ಗುರುತಿಸ್ಕೊಳೋದು. ಅಂದರೆ ಶಾಶ್ವತವಾದದ್ರಲ್ಲಿ ಗುರುತಿಸ್ಕೊಂತಿಲ್ಲ ಅವನು, ಏನರಲ್ಲಿ ಗುರುತಿಸ್ಕೊತ ಇದ್ದಾನೆ? ಬದಲಾಗ್ತೈತೆ, ಬದಲಾಗ್ತೈತೆ. ಅವನು ನಿಜವಾಗ್ಲೂ ಅದಲ್ಲ, ಅದಲ್ದಿದ್ರು ನಾನು ನಾನು ಅದು ಅಂತ ಹೇಳ್ಕೊಳ್ತಾನಲ್ಲ, ಅವನು ಅಹಂಕಾರಿ ಅಂತೀವಿ. <laughs> ಅರ್ಥ ಆಯ್ತಾ? ಯಾಕಂದರೆ ಅದು ಬದಲಾಗ್ತೈತೆ, ನಾಳೆ ದಿನ ಮತ್ತೆ ಬೇರೆ ಆಗಿರ್ತಾನೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಉದಾಹರಣೆಗೆ ನಾನು ನಾನು ತುಂಬ ಏನು ಆರೋಗ್ಯವಂತ, ನನಗೆ ಯಾವುದೇ ಕಾಯಿಲೆ ಇಲ್ಲ ಈಗ ಅಂತ ನಾನು ಅವನು ತುಂಬ ಆರೋಗ್ಯವಾಗಿ ಇದ್ದೀನಿ ಅಂತ ನಾನು ತುಂಬ ಅಹಂಕಾರದಿಂದ ಅಥವಾ ತುಂಬ ಏರಿಳಿತ ಧ್ವನಿಯಿಂದ ಮಾತಾಡಿದಾಗ ಇದನ್ನು ಕೇಳಿಸ್ಕೊಳ್ತಿರೋ ವ್ಯಕ್ತಿಗಳು ಇವನು ಅಹಂಕಾರಿ ಅಂತ ಅಂತಾರೆ. ಅಹಂಕಾರದಿಂದ ಮಾತಾಡ್ತವನೆ ಅಂತ ಅನ್ಕೊಂತೀವಿ. ಯಾಕೆ ಹಂಗೆ ಆ ಥರ ನಮ್ಗೆ ಅನಿಸ್ತದಂದರೆ, ಯಾಕೆ ಅನಿಸ್ತದಂದರೆ, ಅವನಿಗೆ ನಿಜವಾಗ್ಲೂ ಆರೋಗ್ಯ ಶಾಶ್ವತವಾಗಿ ಆರೋಗ್ಯವಾಗಿ ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಅವನು ಕೇಳಿಸ್ಕೊಳೋ ವ್ಯಕ್ತಿ ಗೊತ್ತಿರುತ್ತೆ. ಏನಪ್ಪ ಅಂದರೆ ಇದು ಬದಲಾಗ್ತೈತೆ, ಇವತ್ತು ಆರೋಗ್ಯವಾಗಿ ಬರುತ್ತೆ, ನಾಳೆ ಮತ್ತೆ ರೋಗ ರುಜಿನಗಳು ಬರುತ್ತೆ, ಮತ್ತೆ ಅದಕ್ಕೆ ಔಷಧಿ ತಗೋತೀವಿ, ಮತ್ತೆ ಮೇಲಾಗುತ್ತೆ. ಈ ಈ ರೀತಿ ನಡೀತಾ ಇರ್ತದೆ ಕ್ರಿಯೆ. ಅಂದರೆ ಒಂದೇ ಸ್ಥಿತಿಯಲ್ಲಿ ಯಾರಿಗೂ ಇರಲ್ಲ. ಅಥವಾ ನಾನು ಶ್ರೀಮಂತ ಅಂತ ಅನ್ಕೊಳ್ಳೋದು, ಅಥವಾ ಇನ್ನೊಬ್ಬ ಕೇಳಿಸ್ಕೊಂತಾರಲ್ಲ ಇವನು ಶ್ರೀಮಂತವಾಗೇ ಇರ್ತಾನ, ಇಲ್ಲ, ಅದರಲ್ಲೂ ಲಾಭ ನಷ್ಟಗಳು ಸಹಜವಾಗಿ ಆಗ್ತಾ ಇರ್ತವೆ. ಅದಕ್ಕೆ ಶ್ರೀಮಂತವಾಗೇ ನಾನು ಇದ್ದೀನಿ ಅಂತ ಅನ್ಕೊಳ್ಳೋದು ಅದು ಅಹಂಕಾರತನ. ಮತ್ತು ಇನ್ನು ಇನ್ನು ಇನ್ಯಾವುದ್ರಲ್ಲಿ ಗುರುತಿಸ್ಕೊತಾನೆ, ನಾನು ಬಾಸ್ ಬಾಸ್ ನಾನು ಅಂತ ಅಂದ್ಕೊಳ್ತಾರೆ. ಇದನ್ನು ಕೇಳಿಸ್ಕೊಂಡ್ರೆ ಇದು ಇವನು ಅಹಂಕಾರದಲ್ಲಿ. ಅಂದರೆ ಯಾಕಪ್ಪ ಅಂದರೆ ಯಾವುದೇ ಒಂದು ಬಾಸು, ಯಾವುದೇ ಒಂದು ಅಧಿಕಾರನೂ ಸಹ ಶಾಶ್ವತವಾಗಲ್ಲ. ಅದು ಸಹ ಒಂದು ಅಧಿಕಾರಕ್ಕೆ ಇಳಿತಾ, ಅದು ಒಂದಲ್ಲ ಒಂದಿನ ಅಧಿಕಾರ ಕಳ್ಕೊಬೇಕಾಗುತ್ತೆ ಅಂತ ಯಾರಿಗೆ ಗೊತ್ತಿರುತ್ತೆ, ಕೇಳಿಸ್ಕೊಂಡವ್ರಿಗೆ ಮತ್ತೊಬ್ಬರಿಗೆ, ಅದು ಅದಕ್ಕೆ ಅಹಂಕಾರ ಅಂತಾರೆ. ಇದನ್ನು ಯಾಕಪ್ಪ ಈ ರೀತಿ ಅಹಂಕಾರದಲ್ಲಿ ಹೇಳ್ತೀವಿ ಅಂತ ಹೇಳ್ತೀವಿ ಅಂದರೆ ಕಾರಣ ಹೌದು, ಅವ್ರಿಗೆ ಗೊತ್ತಾಗಬೇಕು. ಏನಪ್ಪ ಅಂದರೆ ನಾ ಇದಕ್ಕೆ ನಾವು ಅಸ್ತಿತ್ವ ಇಲ್ದಿರೋದ್ನಲ್ಲಿ ನಾವು ಗುರುತಿಸ್ಕೊಂತ ಇದೀವಿ. ಅಸ್ತಿತ್ವ, ಶಾಶ್ವತವಾದ ಅಸ್ತಿತ್ವ ಇಲ್ಲ. ನೀವೇನು ಗುರುತಿಸ್ಕೊಂತಿದ್ದೀರೋ ಅದೆಲ್ಲವೂ ಅದಕ್ಕೆ ಶಾಶ್ವತವಾಗಿ ನೀವು ಆಗಿರೋಕ್ಕೆ ಸಾಧ್ಯ ಇಲ್ಲ. ಈಗೆಲ್ಲ ಏನು ಹೇಳಿದ್ವಲ್ಲ ಅದು ಶಾಶ್ವತವಾಗಿ ಇರೋಕ್ಕಾಗಲ್ಲ. ಕಾರಣ ಏನಪ್ಪ ಅಂದರೆ ನೀವು ದೇಹ, ಮನಸ್ಸು, ಬುದ್ಧಿಯಲ್ಲಿ ಎಲ್ಲ ಗುರುತಿಸ್ಕೊಂತಿದ್ದೀರ. ಹ್ಞೂ ದೇಹಕ್ಕೆ ಸಂಬಂಧಪಟ್ಟಿರೋದು ನಾನು, ಮನಸ್ಸು, ಬುದ್ಧಿ ಎಲ್ಲವೂ ನಾನು, ಆ ನಾನುಗಳಲ್ಲಿ ಗುರುತಿಸ್ಕೊಂತಿರೋದ್ರಿಂದ, ಯಾಕೆಂದರೆ ಅದರಲ್ಲಿ ನಾನು ಅಂತ ಗುರುತಿಸ್ಕೊಂತೀರ, ಆ ಆಕಾರಗಳ ಗುರುತಿಸ್ಕೊಂತೀರ, ಆ ರೀತಿ ನಾನೇ ಇದ್ದೀನಿ ಅಂತ ಅನ್ಕೊಂತೀರ. ಆದರೆ ಅದು ತಪ್ಪು. ಕಾರಣ ಏನಪ್ಪ, ಅದಕ್ಕೆ ಶಾಶ್ವತವಾದ ಅಸ್ತಿತ್ವ ಇಲ್ಲ. ಅಂದರೆ ದೇಹ ಆಗಲಿ, ಮನಸ್ಸಾಗಲಿ, ಬುದ್ಧಿ ಆಗಲಿ ಬದಲಾಗ್ತೈತೆ. ಬದಲಾಗ್ತಾ ಇರೋದಕ್ಕೆ ಅದಕ್ಕೆ ಕ್ಷಣಿಕವಾದ ಅಸ್ತಿತ್ವ. ಕ್ಷಣಿಕವಾದ ಅಸ್ತಿತ್ವದಲ್ಲಿ ಗುರುತಿಸ್ಕೊಂಡು ಗುರುತಿಸ್ಕೊಂಡು ಅದೇ ನಾನು ಅಂತ ಅನ್ಕೊಳ್ತಾರಲ್ಲ, ಅದಕ್ಕೆ ಅಹಂಕಾರ ಅಂತ ಹೇಳ್ತೀವಿ. ಅಂದರೆ ತಪ್ಪು ತಪ್ಪು ನಾನುಗಳಲ್ಲಿ ಗುರುತಿಸ್ಕೊಳೋದು ಅಂತ. ಹೀಗಿರುವಾಗ ಈ ಅಹಂಕಾರದಿಂದ ಹೊರಗಡೆ ಬರೋದು ಹೇಗೆ? ಮತ್ತು ಈ ಅಹಂಕಾರ ಹೇಗೆ ಕಾಟ ಕೊಡುತ್ತೆ ನೋಡಿಯಪ್ಪ. ಈ ಅಹಂಕಾರ ಅಂದರೆ ಒಂದು ರೀತಿ ನಿಮ್ಮನ್ನು ಭ್ರಮೆಗೀಡು ಮಾಡಿಬಿಡ್ತದೆ. ಏನು ಮಾಡ್ತದೆ? ಭ್ರಮೆ, ಭ್ರಮೆಯಲ್ಲಿ ಬದುಕಬೇಕಾಗುತ್ತೆ ಈ ಅಹಂಕಾರದಲ್ಲಿ ಸಿಕ್ಕಾಕೊಂಬಿಟ್ರೆ. ಹ್ಞೂ ಈ ಬದಲಾವಣೆ ಆಗ್ತಿರೋದು ಕ್ಷಣಿಕವಾದ ಅಸ್ತಿತ್ವದಲ್ಲಿ ಅದೇ ನಾನು ಅಂತ ನೀವು ಮಾ ಹೋರಾಟ ಮಾಡೋದು, ಅದೇ ಅದೇ ಸತ್ಯ ಅಂತ ಹೋರಾಟ ಮಾಡೋದು, ಅದನ್ನು ಪಡ್ಕೊಳಕ್ಕೆ ಪ್ರಯತ್ನ ಪಡೋದು, ಇದು ಒಂದು ರೀತಿ ಭ್ರಮೆನೇ ಅಂತ ಹೇಳ್ಬೋದು. ಹ್ಞೂ ಯಾಕಂದರೆ ನಾಮರೂಪಗಳ ಗುರುತಿಸ್ ಗುರುತಿಸ್ಕೊತ ಇದ್ದೀರಾ, ಅದು ಬದಲಾವಣೆ ಆಗ್ತೈತೆ. ದೇಹ ನಾನು, ಮನಸ್ಸು ನಾನು, ಬುದ್ಧಿ ನಾನು, ಹ್ಞೂ ಆ ರೀತಿ ಅದು ಅಹಂಕಾರ ಅಂತ ಹೇಳ್ತೀವಿ. ಸರಿ, ಈ ಅಹಂಕಾರ ಬಿಡುಗಡೆ ಯಾಕೆ ಸಾಧ್ಯ? ಈ ಅಹಂಕಾರದಿಂದ ಬಿಡುಗಡೆ ಆಗ್ಬೇಕಂದ್ರೆ ದೇಹ ಬಿಟ್ಬಿಡ್ಬೇಕಾ ಅಥವಾ ಮನಸ್ಸು ಬುದ್ಧಿ ಬಿಟ್ಬಿಡ್ಬೇಕಾ ಅಂತ ಅನ್ಕೊಂಬೋದು. ಖಂಡಿತ ತಪ್ಪು. ದೇಹ ಮನಸ್ಸು ಬುದ್ಧಿನ ಬಿಡೋದಲ್ಲ. ದೇಹ ಮನಸ್ಸು ಎಂಬ ಉಪಾಧಿ ಅದು ಏನಪ್ಪ ಅಂದರೆ ಅದನ್ನು ನಾವು ಬಿಡೋದಲ್ಲ, ಅದು ಮಿಥ್ಯಾ ಅಂತ ತಿಳ್ಕೊಬೇಕು. ಅದು ಮಿಥ್ಯತ್ವ, ಅದು ಸತ್ಯ ಅಂತ ತಿಳ್ಬೇಕು. ನಾವು ಸತ್ಯ ಅನ್ಕೊಳ್ಳೋದೇ ತಪ್ಪು. ಈಗ ಮಿಥ್ಯೆ ಅಂದರೆ ಬದಲಾಗ್ತೈತೆ. ಅಂದರೆ ಜ್ಞಾನದಲ್ಲಿ ಅರ್ಥ ಮಾಡ್ಕೊಬೇಕು. ಏನಪ್ಪ ಅಂದ್ರೆ ಸತ್ಯ ಯಾವುದು, ಮಿಥ್ಯ ಯಾವುದು, ಶಾಶ್ವತವಾದ ಅಶಾಶ್ವತವಾದ ಅಂತ ನಾವು ಜ್ಞಾನದಲ್ಲಿ ಅರ್ಥ ಮಾಡ್ಕೊಂಡಾಗ ಅದು ಸಹಜವಾಗಿ ಏನಾಗುತ್ತೆ, ಅಹಂಕಾರಕ್ಕೆ ಅಸ್ತಿತ್ವ ಇಲ್ಲ ಅಂತ ಗೊತ್ತಾಗುತ್ತೆ. ಅಹಂಕಾರಕ್ಕೆ ಅಸ್ತಿತ್ವ ಇಲ್ಲದಿರುವಾಗ ನೀವು ಅದನ್ನು ಬಿಡೋ ಅವಶ್ಯಕತೆ ಇರೋದಿಲ್ಲ.
ಬಿಡೋ ಅವಶ್ಯಕತೆ ಇರೋದಿಲ್ಲ. ಏನಪ್ಪ ಅಂದರೆ ಅಹಂಕಾರಕ್ಕೆ ಅಸ್ತಿತ್ವನೇ ಇಲ್ಲ. ಅಸ್ತಿತ್ವ ಇರೋದನ್ನ ಯಾವುದು, ಸತ್ಯ ಯಾವುದು ಅಂತ ನಾವು ಹುಡುಕ್ಬೇಕು. ಅಸ್ತಿತ್ವಕ್ಕೆ ಅಸ್ತಿತ್ವ, ನಿಜವಾದ ಅಸ್ತಿತ್ವ ಅಥವಾ ಸತ್ಯ ಯಾವುದು ಅಂತ ಹುಡುಕಿದಾಗ ಸಹಜವಾಗಿ ಮಿಥ್ಯತ್ವ ಅನ್ನೋದು ಕಳೆದುಕೊಳ್ಳುತ್ತೆ. ಮಿಥ್ಯತ್ವಕ್ಕೆ ಅದಕ್ಕೆ ಅಸ್ತಿತ್ವ ಇಲ್ಲ ಅಂತ ಗೊತ್ತಾದಾಗ ಸತ್ಯದಲ್ಲೇ ನೀವು ಏನು ಮಾಡ್ತೀರಾ? ಸತ್ಯ ಅಂದ್ರೇನು? ನಾನು ದೇಹ ಮನಸ್ಸು ಬುದ್ಧಿಗಳ, ನಾನು ದೇಹ ಮನಸ್ಸು ಬುದ್ಧಿಯಕ್ಕೆ ಚೈತನ್ಯ ಕೊಡ್ತೀರ ಸಾಕ್ಷಿ ನಾನು, ಆ ಅರಿವು ನಾನು, ಆ ಶುದ್ಧ ಚೈತನ್ಯ ಸ್ವರೂಪ ನಾನು, ಆತ್ಮ ಸ್ವರೂಪಿ ನಾನು ಅಂತ ಅರಿವಾಗಬೇಕು. ಈ ಅರಿವಾದಾಗ ಸಹಜವಾಗಿ ಇದು ಯಾವುದೇ ಕಾರಣಕ್ಕೂ ಬದಲಾಗ್ತಾ ಇಲ್ಲ, ಇದು ಶಾಶ್ವತವಾಗಿದೆ, ಇದು ಬದಲಾಗ್ತಾಯಿಲ್ಲ. ಶಾಶ್ವತವಾದ ಚೈತನ್ಯ ಬದಲಾಗ್ತಿರೋ ದೇಹ ಮನಸ್ಸು ಬುದ್ಧಿಯಲ್ಲಿ ಗೋಚರ ಆಗ್ತಿರೋದ್ರಿಂದ ನಾನೇ ದೇಹ, ನಾನೇ ಮನಸ್ಸು, ನನ್ನ ಬುದ್ಧಿ ಅಂತ ಭ್ರಮೆಗೀಡಾಗ್ಬಿಡ್ತೀವಿ. ಆದರೆ ನಾನು ದೇಹ ಮನಸ್ಸು ಬುದ್ಧಿ ಅಲ್ಲ ಅಂತ ಸರಿಯಾದ ಜ್ಞಾನ, ಆತ್ಮಜ್ಞಾನ ಮೂಡಿಬರೋವರೆಗೂ ಈ ಅಹಂಕಾರ ಎಂಬ ಮಿಥ್ಯತ್ವ ಕಳಚ್ಕೊಳ್ಳಲ್ಲ. ಈ ಅಹಂಕಾರ ಮಿಥ್ಯತ್ವ ಅಂತ ಗೊತ್ತಾಗಬೇಕಷ್ಟೇ, ಅದು ಬಿಟ್ಟೋಗೋ ಅವಶ್ಯಕತೆ ಇಲ್ಲ. ಆಗ ಅಸ್ತಿತ್ವ ಇಲ್ಲದಿದ್ದು ನಾವು ತೆಗಿಬೇಕಾ ಅವಶ್ಯಕತೆ ಇರೋದಿಲ್ಲ ಅಂತ ಗೊತ್ತಾಗುತ್ತೆ. ಯಾಕಂದರೆ ಅಸ್ತಿತ್ವ ಇರೋದು ಕೇವಲ ಪರಬ್ರಹ್ಮ, ಶುದ್ಧ ಚೈತನ್ಯ, ಅರಿವಿನ ಸ್ವರೂಪ ಅಂತ ಗೊತ್ತಾಗುತ್ತೆ. ಆಗಿರುವಾಗ ನಾವು ಈ ಅಹಂಕಾರ ಎಂಬುದು ಒಂದು ತಪ್ಪು ಕಲ್ಪನೆ, ತಪ್ಪು ತಿಳುವಳಿಕೆ, ಭ್ರಮೆ ಅಂತ ಅರ್ಥ ಆಗುತ್ತೆ. ಆಗ ಸಹಜವಾಗಿ ಏನಾಗುತ್ತೆ? ಸಹಜವಾಗಿ ಜ್ಞಾನದಲ್ಲಿ ಶಾಂತವಾಗಿ ಜೀವನ ಮಾಡ್ತೀರಾ. ಮತ್ತು ಅಹಂಕಾರದಿಂದ ನಿರಾಕಾರ ಪರಬ್ರಹ್ಮ ಅರಿವಿನ ಕಡೆ ಹೋದಾಗ ಅಲ್ಲಿ ಶುದ್ಧ ನಾನು ಎಂಬ ಶುದ್ಧ ಚೈತನ್ಯ ಎಂಬ ಜ್ಞಾನ ಮೂಡಿ ಬಂದಾಗ ಇದೇ ಶಾಂತಿ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.